ಕರುನಾಡ ಯುವ ಕಣ್ಮಣಿ, ಯುವಜನರ ಆಶಾಕಿರಣ ಮತ್ತು Karnataka ಪ್ರದೇಶ ಯುವ ಜನತಾದಳ ರಾಜ್ಯಾಧ್ಯಕ್ಷರಾಗಿರುವ ಶ್ರೀ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಟಿ ಎನ್ ಜವರಾಯಿಗೌಡರು, ವಿಧಾನ ಪರಿಷತ್ ಸದಸ್ಯರು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಎಲ್ಲಾ ಕಾರ್ಯಕರ್ತರು, ಮುಖಂಡರು.
ನಾವಂತೂ ಇಲ್ಲಿ ಕುತ್ಕೊಂಡು ಮಾತಾಡ್ತಿದೀವಿ, ಬಟ್ ಅಲ್ಲಿ ಪಬ್ಲಿಕ್ಕು ಕೂಡ ಚಿನ್ನ ಪ್ರಿಯರು ಕೂಡ ಇದ್ದಾರೆ ನಮ್ಮ ಜೊತೆ. ಸೊ ಅವ್ರೇನು ಹೇಳಿದ್ದಾರೆ, ಈ ಚಿನ್ನದ ದರ ಏರಿಕೆ ಎಷ್ಟು ಬಿಸಿ ಅವ್ರಿಗೆ ಮುಟ್ಟಿದೆ, ಸೊ ಅದನ್ನ ನೋಡ್ಕೊಂಡು ಬೇಗ ವಾಪಸ್ ಬರೋಣ.
ಗೋಲ್ಡ್ ಪರ್ಚೇಸ್ ಮಾಡಕ್ ಬಂದಿದ್ದೀವಿ ಮ್ಯಾಮ್.
ಅಂದ್ರೆ ಏನು ಆರ್ನಮೆಂಟ್ ಪರ್ಚೇಸ್ ಮಾಡಕ್ ಬಂದಿದ್ದೀರಾ?
ರಿಂಗು ಮತ್ತೆ ಗೋಲ್ಡ್ ಚೈನ್.
ಸ್ಪೆಷಲ್ ವೆಕೇಶನ್ ಅಂತನಾ ಅಥವಾ ಹೇಗೆ ಅಂತ?
ಇಲ್ಲ ಮ್ಯಾಮ್, ಗೋಲ್ಡ್ ರೇಟ್ ಜಾಸ್ತಿ ಆಗ್ತಿದೆಯಲ್ಲ ಅಂತ ಬಂದಿದ್ದೀವಿ.
ಓಕೆ, ತುಂಬಾ ದಿನದಿಂದ ಪ್ಲಾನಿಂಗ್ ಇತ್ತಾ ಪರ್ಚೇಸ್ ಮಾಡಬೇಕು ಅಂತ?
ಹೌದು ಹೌದು ಹೌದು, ತುಂಬಾ ದಿನದಿಂದನೇ ಪ್ಲಾನಿಂಗ್ ಇತ್ತು. ಮತ್ತೆ ಇನ್ನು ಗೋಲ್ಡ್ ರೇಟ್ ಹೈಕ್ ಆಗುತ್ತೆ ಅಂತ ಬಂದಿದ್ದೀವಿ.
ಅಲ್ಲ, ನಿಮಗೆ ಈಗ ಫೀಲ್ ಆಗ್ತಿಲ್ವಾ ನಿಮಗೆ ಇಷ್ಟೊಂದು ರೇಟ್ ಜಾಸ್ತಿ ಆಗಿದೆ? ಫಸ್ಟ್ ಆಫ್ ಆಲ್ ಅದ್ರ ಬಗ್ಗೆ ಏನ್ ಹೇಳ್ತೀರಾ, ಏನ್ ಅನಿಸ್ತಾ ಇದೆ?
ಇಲ್ಲ, ಗೋಲ್ಡ್ ತುಂಬಾನೇ ಜಾಸ್ತಿ ಆಗ್ತಿದೆ. ಇನ್ ಫ್ಯೂಚರ್ ಅಲ್ಲಿ ತಗೊಳಕ್ಕಾಗುತ್ತೋ ಇಲ್ವೋ ಅನ್ನೋದು ಡೌಟ್ ಆಗ್ತಿದೆ.
ಹಾ, ನೀವು ಹೇಳಿದ್ರಿ ತುಂಬಾ ದಿವಸದಿಂದ ಅಂತ ಹೇಳಿ, ಸೊ ಫೀಲ್ ಆಗ್ತಿಲ್ವಾ ಇವಾಗ, ಅಯ್ಯೋ ಅವಾಗ ಕಮ್ಮಿ ಇದ್ದಾಗ ತಗೋಬೇಕಿತ್ತು, ಇವಾಗ ಜಾಸ್ತಿ ಆದಾಗ ಇವಾಗ ಬಂದಿದ್ದೀನಲ್ವಾ ಅಂತ ಹೇಳಿ?
ಇಲ್ಲ, ಅವಾಗ ಅಮೌಂಟ್ ಇರ್ಬೇಕಲ್ಲ ಮ್ಯಾಮ್, ಕಡಿಮೆ ಇದ್ದಾಗ ನಮ್ಮ ಹತ್ರ.
ಗೋಲ್ಡು ಮುಂಚೆಕ್ಕಿಂತ ನೋಡ್ರೆ ಈಗ ತುಂಬಾ ಜಾಸ್ತಿ ಆಗಿದೆ ಅಂತ ಒಂಚೂರು ಪರ್ಚೇಸ್ ಮಾಡಿ ಬಿಡೋಣ, ಇನ್ನೂ ಜಾಸ್ತಿ ಆದ್ರೆ ಕಷ್ಟ ಆಗುತ್ತೆ ಅಂತ ಪರ್ಚೇಸ್ ಮಾಡಕ್ ಬಂದಿದ್ವಿ. ಬೇಜಾರು ತುಂಬಾ ಆಗ್ತಾ ಇದೆ.
ಹ್ಮ್.
ಅವಾಗಿಂದ ಗೋಲ್ಡ್ ಕಲೆಕ್ಷನ್ ಮಾಡಿರೋದು ಈಗ ಅದು ಅದು ಕಲೆಕ್ಷನ್ ಮಾಡಿರೋದು ಈಗ ಮಾಡಕ್ ಆಗ್ತಾ ಇಲ್ಲ.
ಹ್ಮ್.
ನಾನು ಅವಾಗ ತಗೊಂಡಿದ್ದಕ್ಕೂ ಇವಾಗ ತಗೊಂಡಿದ್ದಕ್ಕೂ ಲಾಟ್ ಆಫ್ ಡಿಫ್ರೆನ್ಸ್ ಇದೆ. ಅದು ಖುಷಿನೂ ಇದೆ, ಆದ್ರೆ ಈಗ ಬೇಜಾರಿದೆ. ಹೊಸ ಡಿಸೈನ್ ಬರ್ತಾ ಇದೆ, ಹಳೆ ಡಿಸೈನ್ ಕೊಟ್ಟು ಹೊಸ ಡಿಸೈನ್ ತಗೊಂಡ್ರೆ ಆಗ್ತಾ ಇಲ್ಲ.
ಹ್ಮ್.
ಹಳೆ ಡಿಸೈನ್ನೇ ಪಾಲಿಶ್ ಮಾಡಿ ಹಾಕೋಬೇಕು, ಆ ಪರಿಸ್ಥಿತಿ ಬಂದ್ಬಿಟ್ಟಿದೆ ಈಗ. ಆದ್ರೂ ನಾವು ಸ್ವಲ್ಪ ಗೋಲ್ಡ್ ಮಾಡ್ತಾನೆ ಇರ್ತೀವಿ, ತಗೋತಾನೆ ಇರ್ತೀವಿ, ಬೇಜಾರೇನಿಲ್ಲ.
ನಿಮ್ಮ ಹೆಣ್ಣು.
ಏನು ಹೇಳೋದಿಲ್ಲ ಮೇಡಮ್, ನಾವು ಈ ಹುಡುಗರು ಇದ್ದಿದ್ದಂಥ ಟೈಮಲ್ಲಿ ಬರೀ ಮುನ್ನೂರು ಐನೂರಕ್ಕೆಲ್ಲ ಸಿಗ್ತಾ ಇತ್ತು.
ಹ್ಮ್.
ಈಗ ಯೋಚನೆ ಮಾಡೋಕ್ಕೂ ಆಗಲ್ವೇ.
ಹ್ಮ್.
ಹದಿನಾಲ್ಕು ಸಾವಿರ ಅಂತಂದರೆ ಅವಾಗ ಹದಿನಾಲ್ಕು ಸಾವಿರ ರೂಪಾಯಿಗೆ ಎಷ್ಟು ಗ್ರಾಮ್ ಚಿನ್ನ ಬರೋದು.
ಹ್ಮ್. ಹ್ಮ್.
ಈಗ ಹದಿನಾಲ್ಕು ಸಾವಿರಕ್ಕೆ ಒಂದು ಗ್ರಾಮ್ ಚಿನ್ನ ಅಂದರೆ ಎಷ್ಟು ಭಯ ಆಗುತ್ತೆ.
ಹ್ಮ್.
ಮತ್ತು ನಿಜ ನಾವು ಮುಂದಕ್ಕೆ ತಗೊಳಕ್ಕಾಗತ್ತಾ ಒಡವೆನ ಅನ್ನಿಸ್ತಾ ಇದೆ ನಮಗೆ.
ಈಗ ಆಲ್ರೆಡಿ ನೀವು ಸ್ವಲ್ಪ ಕಲೆಕ್ಟ್ ಮಾಡಿದ್ದೀರಾ ಅಥವಾ ಮುಂದೆ ಏನಾದ್ರು ಕಲೆಕ್ಟ್ ಮಾಡೋಣ ಅಂತ ಪ್ಲಾನಿಂಗ್ ಮಾಡ್ಕೊಂಡಿದ್ರಾ?
ಇಲ್ಲ ಮೇಡಮ್, ನನ್ನ ಮಕ್ಕಳ ಮದುವೆಗೆ ಮುಂದೆ ಕಲೆಕ್ಟ್ ಮಾಡಬೇಕು ಅಂತ ಇತ್ತು. ಈಗ ಹಿಂಗಾಗಿದೆ.
ಓಕೆ.
ಹಂಗಾಗಿ ನಮ್ಮ ಬರೋ ನಂಗೆ ಸೊಸೆದಿರು, ನಂಗೆ ಇಬ್ಬರು ಗಂಡು ಮಕ್ಕಳು, ಬರೋ ಸೊಸೆದಿರಿಗೆ ನೀವೇ ತಗೊಂಬಂದ್ಬಿಡ್ರಮ್ಮ, ನಾವಂತೂ ಏನು ಕೊಡಲ್ಲ ಅಂತ ಹೇಳ್ಬೇಕು ಅಂತ ಇದ್ದೀನಿ.
ಹಾ. ಹಾ.
ಇಲ್ಲ ಆರ್ಟಿಫಿಷಿಯಲ್ ಹಾಕ್ಬಿಟ್ಟು ಮದುವೆ ಮಾಡ್ಕೊಬೇಕು ಅಂತ ಇದ್ದೀನಿ.
ಈಗ ಎಲ್ಲ ಅಪ್ಪ ಅಮ್ಮಂದ್ ಅದೇ ಆಗೋಗಿದೆ, ಇನ್ನೊಂದು ಚಿನ್ನ ಖರೀದಿ ಮಾಡಕ್ಕಾಗಲ್ಲ, ಉಮಾಗ್ ಒಡೆ ಹಾಕೊಂಡ್ ಮಾಡ್ಬೇಡಿ ಅಂತ.
ಆಗದೇ ಇಲ್ಲ ಮೇಡಮ್. ಹೌದು, ಒಂದು ತಾಳಿ ಕೊಡ್.
ಹೌದು, ಎಲ್ಲರೂ ಹೇಳ್ತಾರೆ ಚಿನ್ನದ ಬೆಲೆ ಎಲ್ಲ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ.
ಒಂದು ಗ್ರಾಮ್ ಇವತ್ತಿನ ಬೆಲೆ ಹದಿನಾಲ್ಕೂವರೆ ಸಾವಿರ ರೂಪಾಯಿವರೆಗೂ ಆಗಿದೆ.
ಅದಕ್ಕೆ
ಸೊ ಏನ್ ಅನಿಸ್ತದೆ, ಎಷ್ಟು ದುಬಾರಿ ಆಗಿದೆ ಚಿನ್ನ?
ಆದರೆ ಬೆಂಗಳೂರಲ್ಲಿ ಎಷ್ಟೇ ಆದ್ರೂ ಚಿನ್ನ ರೇಟು ಮಾತ್ರ ಕಮ್ಮಿ ಅಂತೂ ಆಗಿಲ್ಲ. ಬಡವರಾಗ್ಲಿ ಸಾಹುಕಾರ ಆಗಲಿ ತೊಗೊಳೋದಷ್ಟು ತೊಗೊಳೇಬೇಕು. ಆದ್ದರಿಂದ ಎಲ್ಲರೂ ಆರ್ಟಿಫಿಸ್ ಯೂಸ್ ಮಾಡ್ತಾವ್ರೆ ಇವಾಗ.
ಹಾ.
ಚಿನ್ನದ ಬೆಲೆ ಇಷ್ಟೊಂದು ಆಗಿರೋದ್ರಿಂದ ತೊಗೊಳೋದಕ್ಕೂ ಆಗ್ತಾ ಇಲ್ಲ. ಕೆಲಸಗಳು ಇದು ಏನು ಅಷ್ಟು ಇರಲ್ಲಲ್ವ, ಅದರಿಂದ ಚಿನ್ನ ಕಮ್ಮಿನೇ ರೇಟ್ ಆದರೆ ಎಲ್ಲರಿಗೂ ಒಳ್ಳೇದೇ, ಎಲ್ಲರೂ ತೊಗೊಳ್ತಾರೆ.
ಕಡಿಮೆ ಅಂತೂ ಇನ್ನು ಆಗಲ್ಲ, ಬಟ್ ಜಾಸ್ತಿನೇ ಆಗ್ತಾ ಹೋಗುತ್ತೆ.
ಹಾಂ,
ನಿಮ್ದೇನಾದ್ರು ಪ್ಲಾನಿಂಗ್ ಇದೆಯಾ ಚಿನ್ನ ತಗೊಳ್ಬೇಕು ಅಂತ ಏನಾದ್ರು ಇತ್ತಾ?
ಇಲ್ಲ ಮೇಡಮ್, ಇವಾಗ ಸದ್ಯಕ್ಕಂತೂ ಏನು ತೊಗೊಳಂಗಿಲ್ಲ. ಮಕ್ಳಿಗೆ ಏನಾದ್ರು ಮದುವೆ ಆದರೆ ತೆಗಿಬೇಕು ಮೇಡಮ್.
ಮುಂದಿನ ದಿನದಲ್ಲಿ ಇನ್ನೂ ಬೆಲೆ ಜಾಸ್ತಿ ಆಗುತ್ತೆ, ಇಪ್ಪತ್ತೈದು ಸಾವಿರದವರೆಗೂ ಹೋಗುತ್ತೆ ಗ್ರಾಮ್ ಅಂತ ಅನ್ನೋ ಒಂದು ಎಸ್ಟಿಮೇಷನ್ ಇದೆ, ಏನ್ ಹೇಳ್ತೀರಾ ಆಗ
ಆಗತ್ತೆ ಇವು. ಹಾಂ, ಹೌದ್ರಾ? ಅಂಥ ಟೈಮಲ್ಲಿ ಏನಾದರೂ ಗಂಡಿನ ಮನೆಯವರು ಚಿನ್ನ ತೆಗಿಯಬೇಕು ಅನ್ನೋದಾದರೆ ಏನು ಕೊಡಬೇಕೋ ಅಷ್ಟು ಮಾತ್ರ ತೆಗ್ದು ಕೊಡ್ತೀರಿ ಅಷ್ಟೇ ಅದನ್ನು.
ಗೊತ್ತು ಗೊತ್ತು, ಹದಿನಾಲ್ಕು ಹದಿನಾಲ್ಕೂವರೆ.
ಒಂದ್ ಗ್ರಾಮು ಹದಿನಾಲ್ಕೂವರೆ, ಇಪ್ಪತ್ನಾಲ್ಕು ಕ್ಯಾರೆಟು ಹದಿನೈದು ಸಾವಿರ ಆಗ್ತಾ ಇದೆ.
ಹಾಂ, ಆಗ್ತಾ ಇದೆ, ಹೌದು.
ಹೇಗೆ ಎಷ್ಟೋ ಬೇಜಾರಾಗ್ತಿದೆ, ಹೇಗೆ ಅನಿಸ್ತದೆ ಈ ರೇಟ್ ಇಷ್ಟು?
ಹಾಂ, ಅಲ್ಲ, ನಾವು ತಗೊಳ್ಳೋ ಕಾಲದಲ್ಲಿ ಕಮ್ಮಿ ಇತ್ತಲ್ಲ ಅಂತ ಖುಷಿಯಾಗಿದೆ.
ಆಗ್ಲೇ ಹಾಗಿದ್ರೆ ಆಗ್ಲೇ ಎಲ್ಲ ತಗೊಂಡಿಟ್ಕೊಂಡ್ಬಿಟ್ಟಿತ್ತು.
ಹಂಗಂತ ಇಲ್ಲ ಇಲ್ಲ, ಅವಾಗೇನು ತುಂಬ ತಗೊಂಡಿಲ್ಲ.
ಹಾ,
ಆದ್ರೂ ಇವಾಗ ಆ ಟ್ರೆಂಡ್ ನೋಡಿದ್ರೆ ಸ್ವಲ್ಪ ಭಯನೇ ಆಗುತ್ತೆ, ಯಾಕೆ ಹಿಂಗೆ ಆಗ್ತಾ ಇದೆ, ವರ್ಲ್ಡ್ ಮಾರ್ಕೆಟ್ ಏನು ಪ್ರಾಬ್ಲಮ್ ಆಗಿದೆ, ಆ ಥರ ಯೋಚಿಸೋ ಥರ ಆಗತ್ತೆ. ಇವನ್ ಬೆಳ್ಳಿನೂ ಹಾಗೇನೆ ಒಂಥರ ಎಕ್ಸಾರ್ಬಿಟೆಂಟಾಗಿ ಜಾಸ್ತಿ ಆಗಿದೆ. ನಮ್ಮ ಇಂಡಿಯನ್ ಇದಕ್ಕೆ ಸ್ವಲ್ಪ ಕಷ್ಟ ಅಂತಾನೆ ಅನ್ಸುತ್ತೆ. ಸೊ ಹಾಗಾಗಿ ಓಕೆ, ಅಷ್ಟೊಂದು ಇದಾಗಲ್ಲ. ಪಾಪ ನೆಕ್ಸ್ಟ್ ಜನ್ರೇಷನ್ ಅವ್ರು ತಗೊಂಡು ಹಾಕೊಳ್ಳೋಕ್ಕೆ ಇದು ಅನ್ಸುತ್ತಲ್ವಾ ಅಂತ.
ಖಂಡಿತ ನಿಮ್ಗೆ ಅನ್ಸುತ್ತಾ ಇಷ್ಟಿಂದ ರೇಟ್ ಜಾಸ್ತಿ ಆಗಿರೋದಕ್ಕೆ?
ಇಷ್ಟ ಆಗತ್ತೆ ಅಂತ ಅನ್ಕೊಂಡಿರ್ಲಿಲ್ಲ, ಖಂಡಿತ ಅನ್ಕೊಂಡಿರ್ಲಿಲ್ಲ.
ಹಾ,
ಗ್ರ್ಯಾಜುಯಲ್ ಆಗಿ ಜಾಸ್ತಿ ಆಗತ್ತೆ ಅನ್ಕೊಂಡ್ವಿ, ಬಟ್ ಒಂಥರ ಎಕ್ಸ್ಪೋನೆನ್ಷಿಯಲ್ ಬೇಸಿಸಲ್ಲಿ ಆಗೋಯ್ತು.
ಈಗ ಆಲ್ಮೋಸ್ಟ್ ಈಗ ಎರಡ್ ಮೂರ್ ವರ್ಷಕ್ಕೆ ಒನ್ ಟು ಡಬಲ್ ಆಗಿದೆ. ಹಾಗಾಗಿ
ಎಕ್ಕಿ ಫೋರ್ ಫೋರ್ ಮಂತ್ಸ್ ಬ್ಯಾಕೆ ನೈಂಟಿ ತ್ರೀ ತೌಸಂಡ್ ಇತ್ತು, ಈಗಾಗಲೇ ಇಷ್ಟೊಂದು ಆಗೋಗಿದೆ ತ್ರೀ ಮಂತ್ಸ್.
ಹ್ಮ್ ಪರ್ ಡೇ ಆರ್ನೂರು ರೂಪಾಯಿ ಜಾಸ್ತಿ ಆಗ್ತಿದೆ. ಅವಾಗ ವರ್ಷಾನ್ಗಟ್ಲೆ ಆರ್ನೂರು ರೂಪಾಯಿ ಜಾಸ್ತಿ ಆಗ್ತಾ ಇತ್ತು.
ಆಗ್ತಾ ಇಲ್ಲ, ಹೌದು.
ಎಸ್, ಎಲ್ಲರೂ ಕೇಳಿ ಹೇಳ್ತಿರೋದಷ್ಟೇ, ಇಷ್ಟ ಆಗತ್ತೆ ಅಂತ ಕನ್ಸು ಮನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಹಾಗಾದ್ರೆ ಕೇಂದ್ರ ಸರ್ಕಾರ ಈ ಬೆಲೆಯನ್ನ ತಡೆಗಟ್ಟೋಕೆ ಏನೂ ಪ್ಲಾನ್ ಮಾಡಿಲ್ವಾ?